ಇದು 17,969 ಎಕರೆ ಏನು ಪ್ರೈವೇಟ್ ಅವ್ರು ಎನ್ಕ್ರೋಚ್ ಮಾಡಿದ್ದಾರೆ. ಆ ಪ್ರೈವೇಟ್ ಎನ್ಕ್ರೋಚ್ ಮಾಡಿದ ಹಿನ್ನೆಲೆಯಲ್ಲಿ ನಾನೇನು ಮಾಡಿದೆ, ಎಲ್ಲ ಕಡೆ ವಫ್ ಅದಾಲತ್ ಮಾಡ್ಬೇಕಂತ ವಫ್ ಅದಾಲತ್ ಮಾಡಿರೋದು. ಪ್ರೈವೇಟ್ ಎನ್ಕ್ರೋಚ್ಮೆಂಟ್ ಯಾರ್ದದು? ಯಾವುದು ಬೇರೆಯವ್ರದಿಲ್ಲ. 95% ಮುಸಲ್ಮಾನೇ ಇರೋದು. ವಫ್ ವರ್ಸ್ ಮುಸಲ್ಮಾನೇ 95%, ಎಲ್ಲೋ 5% ಬೇರೆಯವರಿದ್ದಾರೆ. ನಾವು ಯಾವುದನ್ನು ದೇವಸ್ಥಾನ ಆಸ್ತಿ ಆಗಲಿ, ನಮ್ಮ ರೈತರದ್ದು ಇದ್ದಾಗಲಿ ನಾವು ತಗೊಳಕ್ ನಮ್ಮ ಹಿನ್ನೆಲೆ ಇಲ್ಲ. ಇದು ವಫ್ ಅದಾಲತ್ ನಾನು ಇದು ನಾನು ಹೇಳ್ಬಿಟ್ಟು ನಾನು ಕಂಪ್ಲೀಟ್ ಮಾಡ್ತೀನಿ.
ಇಲ್ಲ, ನೀವು 17,000 ಎಕರೆ ಏನೀಗ ಬೇರೆ ಒತ್ತು ಇದನ್ನ ಮಾಡಿ ಅದನ್ನ ಟೇಬಲ್ ಮಾಡಿ ಅಲ್ಲ, ಯಾರ್ಯಾರು ಒತ್ತುವರಿ ಆಗಿದೆ, ಯಾರ್ಯಾರು ಕಬಳಿಸಿರೋದು ಗೊತ್ತಾಗತ್ತಲ್ಲ, ಒಂದ್ಸರಿ ಟೇಬಲ್ ಮಾಡಿ.
ನಾನು ಕಂಪ್ಲೀಟ್ ಸುನೀಲ್ ಅವರೇ ಟೇಬಲ್ ಮಾಡ್ತೀನಿ ನಾನು, ಅದು ಮಾಡ್ತೀನಿ, ನಾನು ಮಾಡ್ತೀನಿ, ಅದೇ ಮಾಡ್ತೀನಿ, ಕೊಡ್ತೀನಿ, ಮಾಹಿತಿ ಕೊಡ್ತೀನಿ ನಾನು ಎಲ್ಲ.
ಇವಾಗ ಟೇಬಲ್ ಮಾಡಿದ್ರೆ ಕ್ಲಿಯರ್ ಆಗ್ತಿತ್ತಲ್ಲ. ನೀವು ಅದನ್ನ ಇನ್ಯಾರೋ ಮಾಡಿದಾರೆ ಅಂತ ಮುಚ್ಚಿಟ್ಟು
ಏನ್ ಉತ್ತರ ಕೊಡ್ತಾ
ನಾನು ಕಂಪ್ಲೀಟ್ ಮಾಡ್ತೀನಿ, ಆಮೇಲೆ ಉತ್ತರದಲ್ಲಿ ನಾನು ಉತ್ತರ ಕೊಡ್ತೀನಿ, ನಾನು ಉತ್ತರ ಕೊಟ್ಟಾದ್ಮೇಲೆ
ಆನ್ಸರ್ ಮಾಡೋದು ಸರಿ ಇಲ್ಲ. ಟೇಬಲ್ ಮಾಡಿ. ಕ್ಲಾರಿಫಿಕೇಶನ್.
ಆ ಹಿನ್ನೆಲೆಯಲ್ಲಿ
ಮಾಡಿ
ಏ ಟವಲ್
ಟೇಬಲ್ ಮಾಡಿ.
ಆಯ್ತು, ಹೇಳಿದ್ರೆ ಟೇಬಲ್ ಮಾಡ್ತಾರೆ.
ಏ ಟವಲ್ ಇಸ್ಕೋ ಸ್ವಲ್ಪ, ಟವಲ್ ಇಸ್ಕೋ.
ಮಾತಾಡಿದ್ರೆ ಒಳ್ಳೇದು ಅಂತ ಅಷ್ಟೇ.
ಹಾ,
ಅಲ್ಲ, ಮಾತಾಡಿ ಟೇಬಲ್ ಮಾಡೋದ್ರಲ್ಲಿ ಏನು ಅರ್ಥ ಇಲ್ಲ.
ಆಯ್ತು, ಟೇಬಲ್ ಮಾಡಿ ಮಿನಿಸ್ಟರ್
ನಾನು ಟೇಬಲ್ ಮಾಡ್ತೀನಿ, ಕೊಡ್ತೀನಿ, ಅದು ಮಾಹಿತಿ ಎಲ್ಲ ಕೊಡ್ತೀನಿ.
ಮತ್ತ ಅವ್ರ ಉತ್ತರ ಯಾವ ಟೈಮ್ ಅಂತ ನಿಗದಿ ಮಾಡಿದ್ರೆ ಚೆನ್ನಾಗಿರೋದು ಸಭಾಧ್ಯಕ್ಷರೇ.
ಅಶ್ವತ್ಥ ನಾರಾಯಣರೇ ಕೇಳಿ ಸರ್, ಕೇಳಿ ಇಲ್ಲಿ ಅಶ್ವತ್ಥರೇ ಕೇಳಿ ಬಾ ಇಲ್ಲಿ ಕೇಳಿ ಸರ್, ನನ್ನ
ನಮ್ಗೆ ಯಾವ ಟೈಮ್ನಲ್ಲಿ ಅವ್ರು ಉತ್ತರ ಕೊಡ್ತಾರೆ ಅಂತಾನೂ ಗೊತ್ತಿರ್ಲಿಲ್ಲ. ಈಗ ಇದ್ದಕ್ಕಿದ್ದಾಗ ಉತ್ತರ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು.
ನೋಡಿ.
ಮಾಹಿತಿನ ತಮ್
ನೀವೇನೋ ಟೈಮ್ ನಿಗದಿ ಮಾಡಬೇಕಿತ್ತು.
ಕ್ವಶನ್ ಅವರು ಎಲ್ಲ ಹೇಳಿದ್ರಿ, ಕ್ವಶನ್ ಅವರ್ ಆದ್ಮೇಲೆ ಅಂತ ಹೇಳಿದ್ರಿ ನೀವು.
ಸರ್ ಸರ್
ಕ್ವಶನ್ ಅವರು ಇಲ್ಲ
ಇಲ್ಲ ಈಗ
ಒನ್ ಸೆಕೆಂಡ್.
ಅರ್ಧಕ್ಕೆ ಉತ್ತರ ಕರ್ನಾಟಕ ಅರ್ಧಕ್ಕೆ
ಅಶ್ವತ್ಥ
ಅಲ್ಲ, ಅದು ಇಲ್ಲ ಇಲ್ಲ, ಯಾಕೆಂತ
ನಿಲ್ಸ್ಬಿಟ್ರಿ.
ಏ ಟವಲ್ ಕಳ್ಸಪ್ಪ,
ಹೇಳಿದ್ರೆ ಅದು ಮುಖ್ಯ ಅವ್ರಿಗೇನು ಅರ್ಜೆಂಟ್ ಹೋಗ್ಲಿಕ್ಕಿದ್ದ ಕಾರಣ, ಮೊನ್ನೆ ಮುಖ್ಯಮಂತ್ರಿ ಮಿನಿಸ್ಟ್ರಿಗೆ ಹೋಗ್ಲಿಕ್ಕಿದ್ದ
ಯಾರು
ಟವಲ್ ಟವಲ್ ಕೊಡು.
ಕಾರಣ
ಎಲ್ಲಿಗೆ ಹೋಗ್ತಾರ ಅವರು? ಎಲ್ಲೂ ಹೋಗಲ್ಲ ಅವರೆಲ್ಲೂ ಹೋಗಲ್ಲ, ಇಲ್ಲೇ ಇರ್ತಾರ ಅವ್ರು.
ನಿಮ್ಮ ಜಮೀ ಏನ್ ಪ್ರೋಗ್ರಾಮಿಗೆ ಏನ್ ಕಾರ್ಯಕ್ರಮ
ಎಲ್ಲ
ಎಲ್ಲ ಒಂದು ಮೀಟಿಂಗ್ ಇತ್ತು ನಾನು ಅದಕ್ಕೆ ನಾನು ಕೇಳಿ ನಾನು ರಿಕ್ವೆಸ್ಟ್ ನನ್ಕೋಸ್ಕರ ನಾನು ರಿಕ್ವೆಸ್ಟ್
ಊರ್ಗೋತೀಯ ನಾಳೆ ಉತ್ತರ ಕೊಡೋದು ನಾಳೆ ನಿಂದು, ನಾಳೆ ಉತ್ತರ ಇರೋದು.
ಅವ್ರು ಸಿಂಪಲ್ ಅವ್ರ ರಿಕ್ವೆಸ್ಟ್ ಬೆಲ್ಲದಕ್ಕೆ ಹೇಳಿ ಮಾತು.
ಮಾಡ್ಕೊಂಡಿದ್ದೀನಿ. ಏನ್ ಸರ್, ಆ ಹಿನ್ನೆಲೆಯಲ್ಲಿ ಅಶ್ವತ್ಥ ನಾರಾಯಣ ಅವರೇ
ಅದೆಲ್ಲ ನೀನು ಒಪ್ಕೊಂಡಿದ್ಯಂತಲ್ಲಪ್ಪ.
ನಾ ಒಪ್ಕೊಂಡು ನಾನು ಬೇಡ ಬೇಡ ಅಂತ ಹೇಳಿದೆ. ಮತ್ತ ಅವ್ರಿಗೆ
ಆಗ ಕೂತ್ಕೊಂಡು ಈಗ ಬೇಡ
ಆಯ್ತು,
ಇಲ್ಲ, ನಾ ಮಾತಾಡ್ತೇನೆ.
ಅಶೋಕ್ ಸರ್ ಪರ್ಮಿಷನ್ ತಗೊಂಡೆ ಮಾತಾಡ್ತಾ ಇರೋದು, ಪರ್ಮಿಷನ್ ತಗೊಂಡು ನಾನು ಮಾತಾಡ್ತಾ ಇರೋದು.
ಕೂತ್ಕೊಂಡಿದ್ದಾರೆ. ಆಯ್ತು, ಮಾತಾಡಿ.
ಪರ್ಮಿಷನ್ ಅಶ್ವಥ್ ಅವರೇ, ನಾನು ಹೇಳ್ಬಿಡ್ತೀನಿ, ಆಮೇಲೆ ನೀವು ಮಾತಾಡಿ. ಆ ಹಿನ್ನೆಲೆಯಲ್ಲಿ ಆ ಹಿನ್ನೆಲೆಯಲ್ಲೇ ಅಶೋಕ್ ಸರ್ ನಾನು ವಫ್ ಅದಾಲತ್ ಮಾಡಿದ್ದು. ಆ ವಫ್ ಅದಾಲತ್ ತಾವು ಇರ್ಲಿಲ್ಲ, ಅದಕ್ಕಿಂತ ಮುಂಚೆ ವಫ್ ಅದಾಲತ್ ಮಾಡುವಾಗ ಬೆಲ್ಲ ಸರ್ ಬಂದಿದ್ರು, ಆ ಮೀಟಿಂಗ್ ಅಲ್ಲಿ ಬೆಲ್ಲ ಸರ್ ಇದ್ರು. ಹಂಗೆ ಬಿಜಾಪುರಲ್ಲೂ ನಮ್ಮ ಮನೆ ಯತ್ನಾಳ್ ಅವ್ರಿಗೂ ಆಹ್ವಾನ ಕೊಟ್ಟಿದ್ರು, ಅವ್ರು ಬಂದಿರಲಿಲ್ಲ. ಆಯ್ತು,
ನಾನ್ ನೀವು ಹೆಗ್ಲೆಲ್ಲ ನನ್ನ ಹೆಸರು ಇಡಾತೀರ ಅಲ್ಲ. ನಾ ಎದಕ್ ಬಂದಿದ್ನಿ ಅಂದ್ರ ಅಲ್ಲಿ ಐತಲ್ಲ ಏನೋ ನೀವು ನಿಮ್ಮಿಂದ ಮತ್ತೇನು ಅಂತ ಆಗ್ಬಾರ್ದಂತ ನೋಡಕ್ ಬಂದಿದ್ದೆ ನಾನು.
ಇಲ್ಲ, ಆ ತರ ಎಲ್ಲ ತಪ್ಪು ನಡೀತಾ ಅಂತ ನಿಮ್ಗೆ ನಿಮ್ಮ ಹೆಸರು ಏನಕ್ಕೆ ಪದೇ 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 ತಮ್ಮ ಹೆಸರು ಏನಕ್ಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಆ ಸಭೆಯಲ್ಲಿ ಏನಾರ ತಪ್ಪು ನಡೀತಾ ಅಂತ ನಾನು ಹೇಳ್ತಾ ಇರೋದು.
ಯಾಕಂದ್ರೆ ನಾ ಎಲ್ಲಾ ಕಡೆ ಕೇಳಿದ್ದೆ, ವಕ್ಫ್ ಅದಾಲತ್ ಆದಾಗ ಆತತಿ ಇದ್ ಮಾಡತ್ತೀರ ಅಂತ ಹೇಳಿ ನಾ ಇದ್ರೆ ಏನಾಗುದಿಲ್ಲ ನಮ್ ಜಿಲ್ಲಾದಾಗ ಅಂತ ನಾ ಬಂದಿದ್ದೆ, ನಾ ನೋಡಾಕ್ ಬಂದಿದ್ದೆ.
ಹಾಗಾಗಿ ಯತ್ನಾಳ್ ಅವ್ರಿಗೂ ನಾವು ಆಹ್ವಾನ ಕೊಟ್ಟಿದ್ವಿ, ನೀವು ಬನ್ನಿ ಅಂತ. ಯತ್ನಾಳ್ ಲೋಕಲ್ ಅವರಿದ್ರು, ಲೋಕಲ್ ಬಂದಿಲ್ಲ ಅವರು. ಆಮೇಲೆ 3 ದಿನ ಆದ್ಮೇಲೆ ಪ್ರತಿಭಟನೆ ಇಟ್ಕೊಂಡು ಎಲ್ಲ ರೈತರ ಆಸ್ತಿ ಎಲ್ಲ ಒಬ್ಬ ಬೋರ್ಡ್ಗೆ ತಗೊಂಡ್ಬಿಡ್ತಾವ್ರೆ. 2000 ಎಕರೆ ಅಂತಾರೆ ಯಾವ್ದು ಊರಲ್ಲಿ 2000 ಎಕರೆ ಅಂತ ಹೇಳ್ಬಿಟ್ಟು ಪ್ರೊಟೆಸ್ಟ್ ಮಾಡಿರೋದು ತಮಗೆಲ್ಲ ಗೊತ್ತಿದೆ, ಈ ರಾಜ್ಯ ಜನಕ್ಕೆ ಗೊತ್ತಿದೆ. ಅಲ್ಲ, ಆಮೇಲೆ DC ಅವರೇ ಹೇಳಿಕೆ ಕೊಟ್ಟರು, ವಿಡಿಯೋ ಮುಖಾಂತರ DC ಅವರು ಹೇಳಿಕೆ ಕೊಟ್ಟರು. ಏನ್ ಯತ್ನಾಳ್ ಅವ್ರು ಏನು ಆರೋಪ ಮಾಡ್ತಾರೆ ಆ ಥರ 2000 ಎಕರೆ ಯಾವುದಿಲ್ಲ, ಬರೇ ವಫ್ ಆಸ್ತಿ ಇರೋದು, ಅಲ್ಲಿ 11 ಎಕರೆನೇ ಇದೆ ಅಂತ ಅವ್ರು DC ಅವರೇನೆ ವಿಡಿಯೋ ಮುಖಾಂತರ ಅವ್ರಿಗೆ ಇದು ವಿಡಿಯೋ ಮುಖಾಂತರ ಹೇಳಿದ್ದಾರೆ. ಅಲ್ಲಿ ಗೊಂದಲ ಸೃಷ್ಟಿಯಾಯಿತು. ಇದು ಪದ್ಧತಿ ಇವತ್ತಿಂದ ಇಲ್ಲ. ಈ ವಕ್ಫ್ ಅದಾಲತ್ ಮಾಡ್ಕೊಂಡು ಬರ್ತಾ ಇರೋದು, ಈ ನೋಟಿಸ್ಗಳು ಕೊಡ್ತಾ ಇರೋದು ಪದ್ಧತಿ ಇವತ್ತಿಂದ ಅಲ್ಲ, ಬಹಳ ಹಿಂದಿಂದ ಬರ್ತಾ ಇರೋದು. ಏನೋ 60-70 ವರ್ಷದಿಂದನೂ ಈ ಪದ್ಧತಿ ಎಲ್ಲಾ ಸರ್ಕಾರದಲ್ಲಿ, ಜನತಾದಳ ಸರ್ಕಾರದಲ್ಲೂ ನೋಟಿಸ್ ಕೊಟ್ಟಿದ್ದೀವಿ, ಕಾಂಗ್ರೆಸ್ ಸರ್ಕಾರದಲ್ಲೂ ನೋಟಿಸ್ ಕೊಟ್ಟಿದ್ದೀವಿ, ಬಿಜೆಪಿ ಸರ್ಕಾರದಲ್ಲೂ ನೋಟಿಸ್ ಕೊಟ್ಟಿದ್ದೀವಿ. ಈಗ ಬಿಜೆಪಿ ಸರ್ಕಾರ ಇರುವಾಗ 2008ರಿಂದ ಹಿಡ್ಕೊಂಡು 2013ರವರೆಗೂ 1100 ನೋಟಿಸ್ ಕೊಟ್ಟು ಖಾತಾಗಳು ಮಾಡಿದ್ದಾರೆ ಬಿಜೆಪಿದಲ್ಲಿ. ಎಷ್ಟು? 2008ರಿಂದ ಹಿಡ್ಕೊಂಡು 2013ರವರೆಗೂ 1100 ನೋಟಿಸ್ ಕೊಟ್ಟಿದ್ದಾರೆ. ಅದಾದ್ಮೇಲೆ 2019ರಿಂದ ಹಿಡ್ಕೊಂಡು 2023ರವರೆಗೂ 4567 ನೋಟಿಸ್ಗಳಿಗೆ ಕೊಟ್ಟಿದ್ದಾರೆ. ಒಟ್ಟಾಗಿ ಬಿಜೆಪಿ ಸರ್ಕಾರ ಇರುವಾಗ 5667 ನೋಟಿಸ್ಗಳು ಬಿಜೆಪಿ ಸರ್ಕಾರ ಕೊಟ್ಟಿದ್ದಾರೆ. ಕಾಂಗ್ರೆಸ್ ಸರ್ಕಾರದಲ್ಲಿ 2013ರಿಂದ ಹಿಡ್ಕೊಂಡು 2018ರವರೆಗೂ 3286 ನೋಟಿಸ್ಗಳು, 86 ನೋಟಿಸ್ಗಳು ಕೊಟ್ಟಿರೋದು. ಈ ಪದ್ಧತಿ, ಈ ನೋಟ್ ಯಾರಿಗೆ ನೋಟಿಸ್?
ಅಲ್ಲ, ಯಾಕೆ ನೋಟಿಸ್ ಯಾಕೆ ಕೊಟ್ರು? ನೋಟಿಸ್ಗಳು ಬಿಜೆಪಿ ಇದ್ದಾಗ ಕೊಟ್ಟಿರೋದು ಹೇಳ್ತಾ ಇದ್ದೀರಾ.
ಆ ಬಿಜೆಪಿ ಸರ್ಕಾರ ಕೊಟ್ಟು ಖಾತಾ ನಾವು ಆಕ್ಟ್ ಮಾಡಿರೋದು, ನಾವು ಮಾಡಿಲ್ಲ ಆಕ್ಟ್, ಅದೇ ಹೇಳ್ತೀನಿ.
ಯಾಕೆ ಕೊಟ್ರಿ? ನೀವು ಮಾಡಿದ ಕಾನೂನಿಂದ, ನೀವು ಮಾಡಿದ್ದು ಕಾನೂನಿಂದ, ನೀವು ಮಾಡಿದ್ದು ಗೆಜೆಟ್ ಇಂದ.
ಆಕ್ಟ್ ಯಾರು ಮಾಡಿರೋದು? ಆಕ್ಟ್ ಯಾರು ಮಾಡಿದ್ರು? ಈ ಆಕ್ಟ್ ನಾವು ಇಲ್ಲ ಹೇಳದ್ ನೀವಿಲ್ಲ.
ನಾವೇನ್ ಮಾಡಿದ್ರ? ನಾವು ಕಾನೂನು ಮಾಡಿರಲ್ಲ, ನಾವೇನ್ ಗೆಜೆಟ್ ಕೊಟ್ಟಿರಲ್ಲ.
ಈ ಆಕ್ಟ್ ಮಾಡಿರೋ ಕೊಟ್ಟಿರೋದು.
ನೀವು ಮಾಡಿದ್ದು ಕಾಂಗ್ರೆಸ್ ಇದರಿಂದ
ಆಯ್ತು, ಪ್ರತಿಪಕ್ಷ
ನಾಯಕರು
ಇದು ಆಕ್ಟ್
ಹೇಳ್ತಾರೆ, ನೀವ್ಯಾಕೆ ಮಾತಾಡ್ತೀರಿ?
ಕಾನೂನು ಬದಲಾವಣೆ ಮಾಡ್ಬೋದಾಗಿತ್ತಲ್ಲ, ಕಾನೂನು ಬದಲಾವಣೆ ಮಾಡ್ಲಿಲ್ಲ.
ಮಾಡಿರೋ ಹಿನ್ನೆಲೆಯಲ್ಲಿ ಕೊಟ್ಟಿರೋದು. ಇದು ವಕ್ಫ್ ಆಕ್ಟ್ ಯಾವಾಗ ಬಂತು?
ಅವ್ರಿಗೆ ಅಧಿಕಾರ ಇದೆ, ಬದಲಾವಣೆ ಮಾಡ್ಬೋದಾಗಿತ್ತಲ್ಲ.
ಯಾವುದೇ ಅಧಿಕಾರಿಗಳು ಕೊಡ್ಲೇಬೇಕು, ಕೊಟ್ಟಿದ್ದಾರೆ ಅಷ್ಟೇ.
ವಕ್ಫ್ ಆಕ್ಟ್ ಬಿಫೋರ್ ಇಂಡಿಪೆಂಡೆನ್ಸ್ ಅಲ್ಲಿ 1930ದಲ್ಲಿನೇ ವಕ್ಫ್ ಆಕ್ಟ್
ನಮ್ಮ ಮಂತ್ರಿ ಏನಾರ ಹೋಗಿ ಮೀಟಿಂಗ್ ಮಾಡಿದ್ರ?
ಸಮಿತಿಯಿಂದ ಹಾಕಿರೋದು.
ಬಂತು. 1930ನಲ್ಲಿ ವಕ್ಫ್ ಆಕ್ಟ್ ಬಂತು.
ಇದು ಆಗಿದ್ದು ನಮ್ಮ ಸರ್ಕಾರದಲ್ಲಿ ಅಲ್ಲ.
ಅದಾದ್ಮೇಲೆ ಸ್ವಲ್ಪ ಚೇಂಜಸ್ ಮಾಡ್ಬಿಟ್ಟು 1923 ಅಲ್ಲೇನೆ ವಕ್ಫ್ ಆಕ್ಟ್ ಇರೋದು.
ಒಂದ್ ನಿಮಿಷ, ಒಂದ್ ನಿಮಿಷ ಮಾನ್ಯ ಮಂತ್ರಿಗಳೇ, ಮಾನ್ಯ ಇಲ್ಲ ಇಲ್ಲ, ನೀವು ನಮ್ಮ ಸರ್ಕಾರದ ಹೇಳಿದ್ರಿ.
ಅದಾದ್ಮೇಲೆ 90
ನಮ್ಮ ಸರ್ಕಾರದಲ್ಲಿ ಆಗಿದ್ದು, ನಮ್ಮ ಸರ್ಕಾರದಲ್ಲಿ ನೋಟಿಸ್ ಕೊಟ್ರಿ ಅಂತ ನೀವು ಹೇಳಿದ್ರಿ.
ಬಳಕೆ ಕೂತ್ಕೊಳ್ಳಿ, ಶಿವಲಿಂಗ ಅವ್ರು ಕೂತ್ಕೊಳ್ಳಿ.
ಅವಾಗ ಲೆಜಿಸ್ಲೇಟಿವ್ ಕಮಿಟಿ, ಲೆಜಿಸ್ಲೇಟಿವ್ ಕಮಿಟಿಯಿಂದ ಆಗಿದ್ದದು, ಸರ್ಕಾರದಿಂದ ಆಗಿದ್ದಲ್ಲ.
ಬಿಡಿ, ಆಮೇಲೆ ಆಯ್ತು, ನೀವು ಅವರಿಬ್ಬರಿಗೆ ನೀವು ಬಿಡಿ.
ನಾನು ಹೇಳ್ತೀನಿ, ನಾನು ಮುಂದೆ ಬರ್ತೀನಿ, ನಾನು ಆಮೇಲೆ ಕೊಡಿ, ರಿಪ್ಲೈದಲ್ಲಿ ಕೊಡಿ, ಆಮೇಲೆ ಕೊಡ್ತೀನಿ, ನೋಟಿಸ್ ಕೊಡ್ತೀನಿ ನಾನು ಆಮೇಲೆ ಬೆಲ್ಲ ತರ.
ಅಲ್ಲಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ ಮಾತಾಡ್ತೇನೆ, ಒಂದ್ ನಿಮಿಷ ಕೇಳ್ರಿ. ಅಲ್ಲಲ್ಲ, ಲೆಜಿಸ್ಲೇಟಿವ್ ಕಮಿಟಿಯಲ್ಲಿ ಕರೆದು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಕ್ಕಾಗಿತ್ತು.
ಆಯ್ತು, ಆಮೇಲೆ ನೀವು ಉತ್ತರ ಕೊಡಿ. ನೀವು ನಾನು ಹೇಳಿದ್ದೀನಿ, ನಾ ಉತ್ತರ ಆಮೇಲೆ ಕೊಡಿ.
ಅದು ನಿಮ್ ಸರ್ಕಾರದಲ್ಲಿ ಏನಾಗೈತಿ? ಮುಖ್ಯಮಂತ್ರಿಗಳ ಇನ್ಸ್ಟ್ರಕ್ಷನ್ ಮೇಲೆ ನಾ ಮಾಡ್ತಾ ಇದ್ದೇನೆ ಅಂತ ನೀವು ಹೇಳ್ತಾ
ಬೆಲ್ಲದವ್ರೆ, let him
ಆಮೇಲೆ
ಮುಖ್ಯಮಂತ್ರಿಗಳ ಅಣತಿ ಮೇಲೆ ಇವತ್ತು ರೈತರ
reply, ಮತ್ತೆ ಕ್ಲಾರಿಫಿಕೇಶನ್ ಕೇಳಿ.
ಆಯ್ತು,
ಜಮೀನು ಬದಲಾವಣೆ ಆಗ್ತಾ ಇದೆ ನಿಮ್ ಸರ್ಕಾರದಲ್ಲಿ. ನಮ್ ಸರ್ಕಾರದಲ್ಲಿ ಹಂಗಾಗಿದ್ದಿಲ್ಲ.
ಉತ್ತರ ಹೇಳಕ್ಕೆ.
ರೈಟ್,
ಹಾ,
ನೀವು ಮತ್ತೆ ಕ್ಲಾರಿಫಿಕೇಶನ್ ಕೇಳಿ.
ನಮ್ಮ ಸರ್ಕಾರದಲ್ಲಿ ಹೇಳಿದ್ರಲ್ಲ ಸರ್, ಅದಕ್ಕೆ ಹೇಳ್ಬೇಕಲ್ಲ
ಇಲ್ಲ, ಕೊಟ್ಟಿರೋ ನೋಟಿಸ್ಗಳು
ಅವ್ರು ಉತ್ತರ
ಉತ್ತರ.
ಪದ್ಧತಿ ಯಾವತ್ತಿಂದ ಬಂದಿರೋದಂತ ಹೇಳ್ತಿರೋದು ನಾನು.
ಹೇಳಿ, ಸರ್ಕಾರ ಪರವಾಗಿ ಉತ್ತರ ಕೊಡ್ಲಿ, ಆಮೇಲೆ ಏನ್ ಕ್ಲಾರಿಫಿಕೇಶನ್ ಬೇಕು ನೀವು ಕೇಳಿ, ಅವರು ಉತ್ತರ ಕೊಡ್ಲಿಕ್ಕೆ ತಯಾರಾಗಿದ್ದಾರೆ. ಈಗ ಅಶೋಕ್ ಅವರು ಲೀಡರ್ ಆಫ್ the opposition, ನೀವು ಅನೇಕ ವರ್ಷಗಳ ಕಾಲ ಮಂತ್ರಿಗಳಾಗಿದ್ರಿ. ಸರ್ಕಾರ ಉತ್ತರ ಕೊಡುವಾಗ ಮಧ್ಯ ಮಧ್ಯೆ ಡಿಸ್ಟರ್ಬ್ ಮಾಡಿದ್ರೆ ಅವ್ರು ಉತ್ತರ ಕೊಡಕ್ಕಾಗತ್ತಾ? Let him reply. ಆಮೇಲೆ ಕೇಳಿ, ಏನ್ ಬೇಕಾದ್ರೂ ಕೇಳಿ, ಬರ್ಕಳಿ ಕೇಳಿ ಆಮೇಲೆ.
ಹೌದು, ತಾವು ಹೇಳ್ತಾ ಇದ್ದೀರಾ.
ಈ ವಕ್ಫ್ ಆಕ್ಟ್ ಬಂದಿರೋದು ಸ್ವಾತಂತ್ರ್ಯ ಬರೋಕ್ ಮುಂಚೆನೆ.
ಒಂದೇ ನಿಮಿಷ ತಾಳಪ್ಪ, ಮುಖ್ಯಮಂತ್ರಿಗಳು ಹೇಳಿದ್ದಾರೆ ಮಂತ್ರಿಗಳು ಉತ್ತರ ಕೊಡುವಾಗ ನೀವೆಲ್ಲ ಡಿಸ್ಟರ್ಬ್ ಮಾಡಬಾರ್ದು ಅಂತ. ನಾನು ಹಂಗೆ ವಿರೋಧ ಪಕ್ಷ ನಾಯಕ ಮಾತಾಡುವಾಗ 12 ಜನ ಎದ್ದು ನಿಂತ್ಕೊಂಡು ಮಾತಾಡಕ್ಕೆ ಬಿಡ್ಲಿಲ್ಲ.
ಇಲ್ಲ, ಇನ್ಮೇಲೆ ಮಾತಾಡಕ್ ಕೊಡಲ್ಲ ಬಿಡಿ.
ಅಲ್ಲ, ಹೌದು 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 ಹೌದು, ಅದೇನ್ ಮಾಡ್ತೀರಾ?
ಇನ್ಮೇಲೆ ಮಾತಾಡ್ಬೇಡ್ರಪ್ಪ ಯಾರು, ಇನ್ಮೇಲೆ ಯಾರು ಮಾತಾಡಲ್ಲ,
ಕರೆಕ್ಟ್ ಅದು.
12 ಜನ ಎಲ್ಲಾರು
ಮತ್ತೆ
ಇನ್ಮೇಲೆ ಯಾರು ಮಾತಾಡಲ್ಲ,
ಮಾತಾಡಕ್ಕೆ ಬಿಡ್ಲಿಲ್ಲ. ನೀವ್ ಹೇಳ್ತೀರಾ, ನೀವು ನಾವು ಗಲಾಟೆ ಮಾಡ್ತೀರಿ, ನೀವು ಮಾತ್ರ ಸುಮ್ಮನೆ ಇರಿ ಅಂತ ಹೇಳಿದಂಗೆ.
ಈಗ ನೀವು ಮಾತಾಡಿದ್ರು ತಪ್ಪೆ, ಅವ್ರು ಮಾತಾಡಿದ್ರು ತಪ್ಪೆ. ಒಂದೊಂದ್ಸಾರಿ ಕಂಟಿನ್ಯೂಯಸ್ ಆಗಿ ಮಾತಾಡಬಾರ್ದು ಅಂತೇನಿಲ್ಲ, ಅವ್ರಿಗೆ ಅನುಮಾನ ಬಂದಾಗ ಕೇಳ್ತಾರೆ. ನೀವು ಉತ್ತರ ಕೊಡಕ್ ಆಗಲ್ಲ ಅಂತಂದ್ರೆ ಕೊಡಬೇಡಿ.
ಅಲ್ಲ, ವಿರೋಧ ಪಕ್ಷ ನಾವು ಮಾತಾಡುವಾಗ ಅವ್ರದ್ದೇನಿರ್ತತೆ, ಅಡಚಣೆ ಮಾಡಕ್ಕೆ ಏನಿರ್ತತೆ?
ಅಲ್ಲ, ವಿರೋಧ ಪಕ್ಷ ಇರ್ಲಿ, ರೂಲಿಂಗ್ ಪಾರ್ಟಿ ಇರ್ಲಿ, ಹಾಗಾದ್ರೆ let us pass a resolution here.
ನಾವು ಆಪಾದನೆ ಮಾಡಕ್ಕೆ ಇರೋದು, ನಾವು ಹೊಗಳಕ್ಕಂತ ಬರಲ್ಲ.
ವಿರೋಧ ಪಕ್ಷದವ್ರು ಮಾತಾಡುವಾಗ ಯಾರು ಯಾರು ಪ್ರಶ್ನೆ ಕೇಳಬಾರ್ದು, ರೂಲಿಂಗ್ ಪಾರ್ಟಿಯವರು ಉತ್ತರ ಕೊಡುವಾಗ ಯಾರು ವಿರೋಧ ಪಕ್ಷದವರು ಮಾತಾಡಬಾರ್ದು ಅಂತ let us pass a resolution, let us take a decision in this house.
ಉತ್ತರ ಮಂತ್ರಿ ಕೊಡ್ಬೇಕು. ಅಲ್ಲ
ಹಂಗೆ ಆಗಲ್ರಿ, ಹಂಗ ಆಗೋದಿಲ್ಲ.
ಅಲ್ಲ, ನಮ್ಗೆ ಹೇಳ್ತಾ ಇದ್ದೀರಲ್ಲ ನೀವು ಮಾತ್ರ ಮಾತಾಡಬೇಡಿ.
ಅದಂತೇಳಿ ಉತ್ತರ ಕೊಡಕ್ಕೆ ಬಿಡದೆ ಪರಿಸ್ಥಿತಿ ನಿರ್ಮಾಣ ಆಗ್ಬಾರ್ದು.
ತಗೋಬೋದು, ನಾವು ಮಾತಾಡ್ತಾ ನೀವು ಡಿಸ್ಟರ್ಬ್ ಮಾಡಬೇಡಿ.
ಹಾಗೆಲ್ಲ
ಈಗ ಅವ್ರ ಉತ್ತರ ಕೊಡ್ಲಿ, ಅವ್ರ ಉತ್ತರ ಕೊಡ್ಲಿ.
ಡಿಸ್ಕಷನ್ ಆಗ ಚರ್ಚೆ ಆಗುವಾಗ ವಿಚಾರಗಳು ಬೇರೆ.
ಅಲ್ಲ, ನಿಮ್ ಮಾತನ್ನೇ ನಾವು ತಗೊಳ್ತಾ ಇದೀವಿ ಸರ್, ನೀವೇ ಸಜೆಷನ್ ಕೊಡ್ತಾ ಇದೀವಿ.
ನಾನು ನಿಮ್ಗೆ ಮಧ್ಯದಲ್ಲಿ ಏನು ಕೇಳಲೇಬೇಡಿ ಅಂತ ಹೇಳಕ್ ಹೋಗಲ್ಲ. ಮೂರ್ ಜನ ನಾಲ್ಕು ಜನ ಒಟ್ಟಿಗೆ ಎದ್ದು ನಿಂತ್ಕೊಂಡು ಕೇಳಿದ್ರೆ ಏನಂತ ಹೇಳ್ತಾರೆ ಮಾಡ್ತಾರೆ, ಅವ್ರ ಉತ್ತರ ಹೆಂಗ್ ಹೇಳ್ತಾರೆ?
ನನ್ಗೆ 12 ಜನ ಎದ್ದು ನಿಂತ್ಕೊಂಡ್ರು ಒಟ್ಟೊಟ್ಟಿಗೆ.
ಏ ಇರೋರೆಲ್ಲಾನು
ಇರೋರು ಎಲ್ಲರೂ
ಇಲ್ಲ, ಇನ್ಮೇಲೆ ಮಾತಾಡಲ್ಲ, ಇನ್ಮೇಲೆ ಮಾತಾಡಲ್ಲ ಬಿಡಿ
ಕರೆಕ್ಟ್ ಹೇಳಿ ನೀವು.
ಮಂತ್ರಿಗಳು ಸೇರಿ.
ಬಟ್
ಅಲ್ಲಿ ಉತ್ತರ ಆಗ್ಲಿ.
ಅಶೋಕರ, ಇನ್ಮೇಲೆ ಮಾತಾಡಲ್ಲ.
ಮೂರ್ ಜನ ನಾಲ್ಕು ಜನ ಸೀನಿಯರ್
ಅಲ್ಲ ಅಧ್ಯಕ್ಷರು, ನೀವೇ ಇದ್ರಲ್ಲ,
ನಾವು
ಲೀಡರ್ಸ್ಗಳು ಎದ್ದು ನಿಂತ್ಕೊಂಡ್ಬಿಟ್ಟು
ತೆಗ್ಸಿ ರೆಕಾರ್ಡ್ ತೆಗ್ಸಿ
ಸಮಾಧಾನವಾಗಿ ಕೇಳ್ತಾ ಇದ್ದೀವಿ ಸರ್.
ಅವ್ರು ಪ್ರಶ್ನೆ ಮಾಡಿದ್ರೆ
ನೋಡಿ,
ನಿಮ್ ಫೋರ್ಸ್ ಅಲ್ಲಿ ಕೇಳೇ ಇಲ್ಲ ಸರ್, ನಿಮ್ ಫೋರ್ಸ್ ಅಲ್ಲಿ ನಾವು ಕೇಳೇ ಇಲ್ಲ ಸರ್.
ಈಗ ಮನೆ ಅಶೋಕ್ ಸಾಹೇಬ್ರು
ನೀವೇನ್ ಫೋರ್ಸ್ ಅಲ್ಲಿ ಕೇಳ್ತಿದ್ರ ಅಂತ ನಾವು ಕೇಳೇ ಇಲ್ಲ.
ರೆಕಾರ್ಡ್ ತೆಗೆದು ಮುಖ್ಯಮಂತ್ರಿಗಳು ರೆಕಾರ್ಡ್ಸ್ ತೆಗ್ಸಿ ನೋಡಿ, ಯಾರ್ಯಾರು ಡಿಸ್ಟರ್ಬ್ ಮಾಡಿದ್ರು, ಎಷ್ಟೆಷ್ಟು ಜನ ಎದ್ದಿದ್ರು ಅಂತ ನೋಡಿ.
ಇನ್ಮೇಲೆ ಮಾಡಲ್ಲ ಅಂತ ಬಿಡಿ, ಇನ್ಮೇಲೆ ಮಾಡಲ್ಲ.
ಇವಾಗ ನಮ್ಗೆ ಹೇಳ್ತೀರಾ ನೀವ್ ಹಿಂಗ್ ನೀವು ಸಾವಧಾನವಾಗಿ ನಡ್ಕೊಳ್ಳಿ, ನಮ್ಮವ್ರು ಮಾಡದೆ ಹಿಂಗೆ, ನಮ್ಮವ್ರು ಇದೇ ಕೆಲಸದಲ್ಲೇ ಬಂದಿರೋದು, ಅದೇ ಅಭ್ಯಾಸ ಅವ್ರಿಗೆ ಅನ್ನೋ ತರ ಹೇಳ್ತಾ ಇದ್ದೀರಾ ನೀವು.
you are ಈಗ
ಅದೇ ಅಭ್ಯಾಸ ಆದ್ರೆ ಬಿಟ್ಬಿಡೋಣ.
ನನಗೆ ಹೋದ್ ಸಾರಿ ಉತ್ತರನೇ ಕೊಡಕ್ ಬಿಡ್ಲಿಲ್ಲ, ಬಾವಿಗಿಳಿದು ಬಿಟ್ರಿ.
ಹೌದು
ನೀವು ಉತ್ತರನೇ ಕೊಡಕ್ ಬಿಡ್ಲಿಲ್ಲ.
ಅಲ್ಲ ಸರ್, ನೀವು ನಮಗ್ ಮಾತಾಡಕ್ಕೆ ಬಿಡ್ಲಿಲ್ಲ.
ನಾನು ಅವ್ರ ಬಾವಿಲಿದ್ದಲ್ಲೇ ಉತ್ತರ ಕೊಡಬೇಕು ಅಂತ ಪರಿಸ್ಥಿತಿ ನಿರ್ಮಾಣ ಆಯಿತು.
ಒಬ್ಬಾವಾಗಿ ನಾವು ಮಾತಾಡ್ಬೇಕಂದ್ರೆ ಮಾತಾಡಕ್ಕೆ ಬಿಡ್ಲಿಲ್ಲ. ಅನಿವಾರ್ಯವಾಗಿ ಬಾವಿಗೆ ಹೋದೆವು ನಾವು.
ಅದರಿಂದ ನೋಡಿ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಂಸದೀಯ ಚೌಕಟ್ಟಿನಲ್ಲಿ ಕೆಲಸ ಮಾಡುವಾಗ ಅನುಮಾನಗಳಿದ್ದಾಗ ಕೇಳಬೇಕು.
ಈಗ
ಬಟ್ ಅದನ್ನೇ ಒಂದು ಕಂಪ್ಲೀಟ್ ಆಗಿ ಉತ್ತರ ಕೊಡಕ್ಕೆ ಬಿಡೋದಿಲ್ಲ ನಾವು ಅನ್ನೋ ತರ ಆಗ್ಬಾರ್ದು, ಪರಿಸ್ಥಿತಿ ನಿರ್ಮಾಣ ಆಗ್ಬಾರ್ದು.
ಅಲ್ಲ ಸರ್, ಒಬ್ಬೊಬ್ರು ಎದ್ ನಿಂತ್ಕೊಂಡು ಮಾತಾಡ್ಲಿ. ಈಗ ನಾನ್ ಮಾತಾಡುವಾಗ ಯಾರಿಗೋ ಒಬ್ರಿಗೆ ಡೌಟ್ ಬರ್ತೈತೆ, ಒಬ್ರು ಎದ್ ನಿಂತ್ಕೊಂಡು ಮಾತಾಡ್ಲಿ, ಕೇಳಲಿ, ನಂದೇನು ಅಬ್ಜೆಕ್ಷನ್ ಇಲ್ಲ. ನಾನು ಎಲ್ಲರೂ ಎದ್ ನಿಂತ್ಕೊಂಡು ಗಲಾಟೆ ಮಾಡಿದ್ರೆ ನಾವು ಮಾತಾಡೋದಂಗೆ.
ಇಲ್ಲ, ಮೊನ್ನೆ ತೊಂದರೆ ಆಗಿದೆ ಅವಾಗ.
ನಮ್ ಸ್ಪೀಕರ್ ಅವರು ಬುಲೆಟ್ ಟ್ರೈನ್ ತರ ಇರ್ತಾರೆ, ಆಯ್ತಾ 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 ಅಂತ ಹೇಳ್ತಾನೆ ಇರ್ತಾರೆ, ಬುಲೆಟ್ ಟ್ರೈನ್ ತರ.
ಎದ್ದು ನಿಂತ್ಕೊಂಡು ಮಾತಾಡಿದ್ರೆ ಸ್ಪೀಕರ್ ಇರ್ತಾರೆ, ಸ್ಪೀಕರು ಸದನ ಹೇಗ್ ನಡೆಸಬೇಕು ಅಂತಕ್ಕಂಥದ್ದು ಅವ್ರಿಗೆ ಗೊತ್ತಿದೆ, ಅವರು ಸಾಕಷ್ಟು ಅನುಭವ ಆಗಿದೆ, ಅವ್ರು ಮಾತಾಡ್ತಾರೆ.
ಇಲ್ಲಿ
ಬೇರೆಯವ್ರು ಮಾತಾಡಿದ್ರೆ ವಿರೋಧ ಪಕ್ಷದ ನಾಯಕರು ಮಾತಾಡುವಾಗ ಅಥವಾ ಅಶ್ವಥ್ ನಾರಾಯಣ ಮಾತಾಡುವಾಗ ಅಥವಾ ಡೆಪ್ಟಿ ಲೀಡರ್ ಮಾತಾಡುವಾಗ, ಇನ್ಯಾರೋ ಬೇರೆಯವ್ರು ಮಾತಾಡುವಾಗ, ಸುನೀಲ್ ಮಾತಾಡುವಾಗ ಹೇಳಿದ್ರೆ ಸ್ಪೀಕರ್ ಇದ್ದಾರೆ, ಸ್ಪೀಕರ್ ಕಂಟ್ರೋಲ್ ಮಾಡ್ತಾರೆ. ನಾವು ಹಾಗಂತೇಳಿ ಅವ್ರು ಮಾತಾಡ್ತಾರೆ, ನಾವು ಮಾತಾಡ್ತೀವಿ ಅಂತ ಅನ್ಬಾರ್ದು.
ಅಲ್ಲ, ಹಂಗಾರೆ ನಿಮ್ಮ ತಪ್ಪು,
ಇಲ್ಲ, ಆಯ್ತು, ಹಾಗೆಲ್ಲ ಹಾಗೆಲ್ಲ.
ಅವ್ರು ಮಾಡೋದೇ ತಪ್ಪು ಅನ್ನೋ ತರ.
ನೋ ನೋ ನೋ, ತಪ್ಪು ಮಾಡ್ಲಿಕ್ಕೆ ಹೇಳ್ಬೇಕು, ಹೇಳ್ಬೇಕು.
ಈಗ ಒಂದು ಎಲ್ಲ ಎಲ್ಲ.
ಮನೆಯ.
ತಪ್ಪು ಮಾಡಿ.